ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನೀವು ಕೇಳಿರ್ತಕ್ಕಂಥ ಸರಳವಾದ ವಿಧಾನದೊಳಗೆ ಸಿಂಪಲ್ ಆಗಿರ್ತಕ್ಕಂಥ ಒಂದು ಪುಟಾಣಿ ತಂಬಿಟ್ಟು ಅಥವಾ ಹುರ್ಗಡ್ಲೆ ಉಂಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ಆಣ ಹಿಡಿಯೋದು ಕೂಡ ನಮಗೊಂದು ಸ್ವಲ್ಪ ಕಷ್ಟ ಅಂತ ಅನ್ನೋರಿಗೆ ಈ ಒಂದು ವಿಧಾನದೊಳಗೆ ಆಣ ತೊಗೊಂಡು ಮಾಡೋದ್ರಿಂದ ಉಂಡೆಗಳು ಅಥವಾ ತಂಬಿಟ್ಟು ಸೂಪರ್ ಆಗಿರ್ತಕ್ಕಂಥ ಪರ್ಫೆಕ್ಟ್ ಆದ ರೀತಿ ಒಳಗನ ಹಾಗೆ ಒಳಗಡೆಯಿಂದನೂ ಕೂಡ ಸಾಫ್ಟಾಗಿ ಈ ರೀತಿ ಒಳಗೆ ಸಾಫ್ಟಾಗಿ ಬರುತ್ತೆ. ಹಾಗೆ ಇದನ್ನು ಒಂದು ಹದಿನೈದು ದಿನ ದಿನದವರೆಗಾದರೂ ನೀವು ಇಟ್ಕೊಂಡು ತಿನ್ಕೊಳ್ಬೋದು. ಅಷ್ಟು ಸಾಫ್ಟಾಗಿರ್ತಕ್ಕಂಥ ಒಂದು ತಂಬಿಟ್ಟನ್ನ ಅಂದರೆ ಹುರುಗಡ್ಲೆ ಅಥವಾ ಪುಟಾಣಿ ಹಿಟ್ಟಿನ ತಂಬಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಈ ಒಂದು ತಂಬಿಟ್ಟಿಗೆ ಬೇಕಾದಂಥ ಪದಾರ್ಥ ತೋರಿಸ್ಬಿಡ್ತೀನಿ ನೋಡಿ. ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ ಜಜ್ಜಿಟ್ಕೊಂಡಿರೋದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಸಹ ತೊಗೊಂಡಿದ್ದೀನಿ. ಮೊದಲಿಗೆ ತೋರಿಸೋದ್ರಿಂದ ನಿಮಗೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಒಂದು ಎರಡು ಏಲಕ್ಕಿನ ಈ ರೀತಿ ಜಜ್ಜಿಟ್ಕೊಂಡಿದ್ದೆ. ಹಾಗೆ ಪುಟಾಣಿನ ಸಣ್ಣಾಗಿ ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ಹುರುಗಡ್ಲೆನ ಈ ರೀತಿ ಸಣ್ಣದಾಗಿ ಮಿಕ್ಸಿ ಮಾಡಿಟ್ಕೊಂಡ್ರೆ ಸಾಕು, ನಮಗೆ ಬೇಕಾಗಿರ್ತಕ್ಕಂಥ ಹುರುಗಡ್ಲೆ ತಂಬಿಟ್ಟನ್ನ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಗ್ಯಾಸ್ ಹಚ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಕೊಂಡು ನಾವು ತೊಗೊಂಡಿರ್ತಕ್ಕಂಥ ಒಂದು ಕಪ್ ಅಥವಾ ಒಂದು ಬೌಲ್ ಆಗುವಷ್ಟು ಜಜ್ಜಿರ್ತಕ್ಕಂಥ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಳ್ಳಿ. ಒಂದು ಸ್ವಲ್ಪ ಇದನ್ನು ನಾವು ಕಾಯಾಡಿಸ್ಕೊಳ್ಳೋಣ, ಬಿಸಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಇದನ್ನು ತರಿ ತರಿ ಅನ್ನೋದಕ್ಕಿಂತ ಸಣ್ಣಾಗಿ ಜಜ್ಜಿಟ್ಕೊಳ್ಳಿ, ಸಾಧ್ಯವಾದಷ್ಟು ಸಣ್ಣದಾಗಿ ಜಜ್ಜಿಟ್ಕೊಳ್ಳಿ. ಇವಾಗ ಯಾವ ಕಪ್ಪಿಂದ ಬೆಲ್ಲ ಹಾಕ್ಕೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಬೆಲ್ಲ ಕರಗುವಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಈ ರೀತಿ ನೀರು ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದು ಬೆಲ್ಲ ಕರಗೋವರೆಗೂ ಕಾಯಾಡಿಸ್ತಾ ಇರಿ. ಈ ಪಾಕ ಹಿಡಿಯೋದು ತುಂಬಾ ಸರಳ. ಏನು ಒಂದು ದೊಡ್ಡ ಅಂದರೆ ಗಟ್ಟಿ ದಪ್ಪ ಅಥವಾ ಒಂದೆಳೆ ಪಾಕ ಎರಡೆಳೆ ಪಾಕ ಅನ್ನೋ ರೀತಿ ಒಳಗೆ ಬೇಡ. ನಿಮ್ಗೆ ಯಾವ ರೀತಿ ಹಿಡ್ಕೋಬೇಕು ಅನ್ನೋ ತೋರಿಸ್ತೀನಿ ನೋಡಿ. ಇವಾಗ ಬೆಲ್ಲ ಎಲ್ಲ ಕರಗಿ ಈ ರೀತಿ ನೊರೆ ಬರ್ತಿದೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನೊರೆ ತರಿಸಿ, ಅಂದರೆ ಬೆಲ್ಲ ಕಂಪ್ಲೀಟಾಗಿ ಕರಗುತ್ತೆ. ನಿಮಗೆ ಬೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ತಿರುಗಿಸ್ತಾ ಇರಿ. ಹಾಕಿರ್ತಕ್ಕಂಥ ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಬೇಕು. ನಾನಿಲ್ಲಿ ಸ್ವಲ್ಪ ತರಿ ತರಿಯಾಗಿ ಬೆಲ್ಲ ಜಜ್ಕೊಂಡಿದ್ದೆ, ಹಾಗಾಗಿ ಕಂಪ್ಲೀಟಾಗಿ ಕರಗೋವರೆಗೂ ಈ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಮಾಡ್ರೆ ಹಾಕಿರ್ತಕ್ಕಂಥ ಬೆಲ್ಲ ಕಂಪ್ಲೀಟಾಗಿ ಕರ್ಕೊ ಕರಗಿದೆ. ಇದನ್ನು ಪಾಕ ತಗೊಳ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಇವಾಗ ಪಾಕ ತಗೊಳ್ಳೋಣ. ನೀರನ್ನ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಯಾವ ಕಪ್ಪಿಂದ ತೊಗೊಂಡಿರ್ತೀರಿ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿರಿ, ಕರೆಕ್ಟಾಗಿ ಪಾಕ ಬಂದಿದೆ. ತೋರಿಸ್ತೀನಿ ಎಷ್ಟು ಕನ್ಸಿಸ್ಟೆನ್ಸಿ ಅಂತ. ಈ ರೀತಿ ನೀರಿಗೆ ಹಾಕಿದಾಗ ಈ ರೀತಿ ಸಪ್ರೇಟಾಗಿ ಕೂತ್ರೆ ಸಾಕು. ಇದು ಗಂಟಾಗಬೇಕು, ಉಂಡೆ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಗೆ ನೀರಲ್ಲಿ ಆ ಪಾಕ ಸಪ್ರೇಟಾಗಿ ಕಂಡ್ರೆ ಸಾಕು. ಅಂದರೆ ನೀರಲ್ಲಿ ಕಲಿಬಾರ್ದು, ಹಾಕಿದ ತಕ್ಷಣ ನೀರಲ್ಲಿ ಕಲ್ತ್ಕೊಳ್ಬಾರ್ದು. ಸಪ್ರೇಟಾಗಿ ಒಂದು ಲೇಯರ್ ರೀತಿ ಒಳಗೆ ಕೂತ್ಕೊಂಡಿರಬೇಕು. ಅಷ್ಟಾದರೆ ಪಾಕ ರೆಡಿಯಾಗಿರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ.
ಇಲ್ಲಿ ಕ್ವಾಂಟಿಟಿ ನೋಡಿ, ಈ ಒಂದು ಕಪ್ಪಿಂದ ನಾನು ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೆ. ಹಾಗಾಗಿ ಒಂದೂವರೆ ಕಪ್ ಆಗುವಷ್ಟು ನಾನು ಪುಟಾಣಿ ಹಿಟ್ಟು ಅಥವಾ ಹುರುಗಡ್ಲೆ ಹಿಟ್ಟು ತೊಗೊಳ್ತಿದ್ದೀನಿ. ನಿಮ್ಮಲ್ಲಿ ಸ್ವೀಟ್ ಭಾಳ ತಿಂತಿದ್ರಿ ಅಂತಂದರೆ ಒಂದು ಕಪ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಬಟ್ ನಮ್ಮ ಕಡೆ ಸ್ವಲ್ಪ ನಮ್ಮ ಮನೇಲಿ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ನಾನು ಒಂದೂವರೆ ಕಪ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಕೈಯಾಡಿಸ್ತೀರಿ, ಇಲ್ಲೇನು ಗಂಟಾಗೋ ಅವಶ್ಯಕತೆ ಗಂಟಾಗೋ ಚಾನ್ಸಸ್ ಇರೋದಿಲ್ಲ, ನೋಡಿಕೊಂಡು ಕೈಯಾಡಿಸ್ಕೊಳ್ಳಿ. ನೋಡಿ, ಮೊದಲಿಗೆ ಒಂದು ಕಪ್ ಹಾಕಿ ಕೈಯಾಡಿಸ್ಕೊಂಡಿದ್ದೆ, ಗ್ಯಾಸ್ ಆಫ್ ಇರಲಿ. ಈಗ ಇನ್ನೂ ಅರ್ಧ ಕಪ್ ಹಾಕಿ ನಾನು ಕೈಯಾಡಿಸ್ಕೊಳ್ತಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಈ ಒಂದು ಪಾಕ ಕಡಿಮೆ ಆಯಿತು ಹಿಟ್ಟಿಗೆ ಅಂತಂದು. ಇಲ್ಲ, ಕಡಿಮೆ ಏನಾಗಿಲ್ಲ, ಇದನ್ನು ಕಲಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಕಲಿಸ್ಕೊಳ್ತಾ ಹೋಗಿ, ಅಂದರೆ ಹಿಟ್ಟೆಲ್ಲ ಪಾಕದ ಜೊತೆ ಕಲಿತ್ಕೊಳ್ಬೇಕು. ನೋಡಿ, ಈ ರೀತಿ ನಿಮಗೇನಾದರೂ ಇನ್ನೂ ಸಾಫ್ಟ್ ಬೇಕಿತ್ತು ಅಂತಂದರೆ ಒಂದೇ ಒಂದು ಕಪ್ಪು ನೀವು ಇದನ್ನು ಹಾಕ್ಕೊಳ್ಬೋದು, ಏನೋ ಹುರುಗಡ್ಲೆ ಹಿಟ್ಟನ್ನು ಮಾತ್ರ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಗಟ್ಟಿಯಾಗಿರಲಿ ಉಂಡೆ ಅನ್ನೋದಕ್ಕೋಸ್ಕರ ನಾನು ಒಂದೂವರೆ ಕಪ್ಪು, ಹಾಗೆ ಬೆಲ್ಲದ ಅಂಶ ಕಡಿಮೆ ಆಗಲಿ, ಸ್ವೀಟ್ ಕಡಿಮೆ ಇರಲಿ ಅನ್ನೋದಕ್ಕೋಸ್ಕರ ಒಂದೂವರೆ ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಮೊದಲೇ ತುರಿದಿಟ್ಟಿರ್ತಕ್ಕಂಥ ಒಣ ಕೊಬ್ಬರಿ, ಹಾಗೆ ಏಲಕ್ಕಿ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ ಕೂಡ ಸೇರಿಸ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ನೆಸೆಸಿಟಿ ಏನಿಲ್ಲ. ಈ ರೀತಿ ಹಾಕ್ಕೊಂಡು ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ಗ್ಯಾಸ್ ಆಫೇ ಇರಲಿ, ಗ್ಯಾಸ್ ಆನ್ ಇತ್ತು ಅಂತಂದರೆ ತೀರಾ ಗಟ್ಟಿಯಾಗಿಬಿಡುತ್ತೆ ಉಂಡೆ. ಹಾಗಾಗಿ ನೀವು ಪಾಕ ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡಿಕೊಂಡು ಈ ರೀತಿ ಹಿಟ್ಟು ಕಲಿಯೋರ ಒಳಗೆ ಕಲಿಯೋವರೆಗೂ ಕೈ ಆಡಿಸ್ಕೊಳ್ತೀರಿ. ಇವಾಗ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಕೂಡ ಆಪ್ಷನಲ್, ಬಟ್ ಹಾಕೋದ್ರಿಂದ ಈ ಒಂದು ಹುರುಗಡ್ಲೆ ತಂಬಿಟ್ಟು ಟೇಸ್ಟೇ ಚೇಂಜ್ ಆಗುತ್ತೆ. ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಹಾಗೆ ಒಂದು ಶೈನಿಂಗ್ ಕೂಡ ಉಂಡಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದೇ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಮತ್ತೊಂದು ಸರಿ ಕೈ ಆಡಿಸ್ಕೊಳ್ಳಿ. ನೋಡಿ, ಒಂದೂವರೆ ಕಪ್ ಹಿಟ್ಟು ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ರೆಡಿಯಾಗಿರುತ್ತೆ. ನನಗೆ ಸ್ವಲ್ಪ ಉಂಡೆ ದಪ್ಪ ಬೇಕು ಅಥವಾ ಗಟ್ಟಿ ಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಉಂಡೆ ಸ್ಮೂತಾಗೇ ಇರಬೇಕು ಅಂತಂದರೆ ನೀವು ಒಂದೇ ಒಂದು ಕಪ್ ಹಾಕ್ಕೊಂಡ್ರು ನಡೀತದೆ. ಆದರೆ ಸ್ವಲ್ಪ ಬೆಲ್ಲನ ಒಂದು ಕಪ್ಪಿಂಗಿಂತ ಒಂದು ಸ್ವಲ್ಪ ಮುಕ್ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡ್ರೆ ಓಕೆ. ಇವಾಗ ನೋಡಿ, ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಬೇರೆ ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಈ ರೀತಿ ಹಿಟ್ಟನ್ನ ನಾದ್ಕೊಳ್ಳಿ. ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರೆಡಿಯಾಗಿದೆ. ಈಗ ಒಂದು ಸ್ವಲ್ಪ ನಿಮ್ಗೆ ಯಾವ ಸೈಜ್ ಒಳಗೆ ಬೇಕೋ ಆ ಸೈಜ್ ಒಳಗೆ ಹಿಟ್ಟು ತೊಗೊಂಡು ಕೈಗೆ ಒಂದು ಸ್ವಲ್ಪ ನೀರು ಅಥವಾ ತುಪ್ಪ ಸವರ್ಕೊಂಡು ಈ ರೀತಿ ಕಟ್ತಾ ಹೋಗಿ ಉಂಡಿನ. ನೋಡಿ, ಎಲ್ಲೂ ಕೂಡ ಗಂಟಾಗಿಲ್ಲ. ನೀವು ತಿರುಗಿಸ್ಲೇಬೇಕು ತಿರುಗಿಸ್ಲೇಬೇಕು ಅಂತ ಏನಿಲ್ಲ, ಗಂಟಾಗಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ನೋಡಿಕೊಂಡು ಸ್ವಲ್ಪ ತುಪ್ಪ ಹಚ್ಕೊಂಡು ನಾನು ಉಂಡೆನ ಈ ರೀತಿ ಕಟ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಆ ಶೈನಿಂಗ್ ನೋಡಿ, ಈ ರೀತಿ ಶೈನಿಂಗ್ ಬರುತ್ತೆ. ನಿಮಗೆ ತುಪ್ಪ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಒಂದು ಸ್ವಲ್ಪ ನೀರನ್ನ ಹಚ್ಕೊಂಡು ಕೂಡ ನೀವು ಈ ರೀತಿ ಉಂಡೆ ಕಟ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತೊಗೊಂಡು ಈ ರೀತಿ ಮೊದಲೇ ಕಟ್ಕೊಂಡು ನಂತರ ಕೈಗೆ ಒಂದು ಸ್ವಲ್ಪ ತುಪ್ಪ ಅಥವಾ ನೀರನ್ನ ಸವರ್ಕೊಂಡು ಈ ರೀತಿ ಉಂಡೆನ ಕಟ್ಟಿದರೆ ಸಾಕು. ಪರ್ಫೆಕ್ಟಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಉಂಡೆ ಅಗದಿ ಸಿಂಪಲ್ ಆಗಿರ್ತಕ್ಕಂಥ ಒಂದು ಆಣ ಹಿಡ್ಕೊಂಡು ಮಾಡ್ಕೊಳ್ಬೋದು. ಏನು ಜಂಜಾಟ ಇಲ್ಲ, ಅಷ್ಟಾಗಬೇಕು ಇಷ್ಟಾಗಬೇಕು ಅಷ್ಟು ಲೇ ಅಂದರೆ ಒಂದು ಪ ಒಂದೆಳೆ ಪಾಕ ಎರಡೆಳೆ ಪಾಕ ಅನ್ನೋ ಅವಶ್ಯಕತೆಯೇ ಇಲ್ಲ. ಒಂದು ಸ್ವಲ್ಪ ಬೆಲ್ಲ ಕರಗಿಸೋದು, ಒಂದು ಲೇಯರ್ ಆಗುವಷ್ಟು ಮಾತ್ರ ನಾವು ಪಾಕ ತೊಗೊಂಡ್ರೆ ಸಾಕು. ಈ ರೀತಿ ಮೃದುವಾದ ಸ್ಮೂತಾದ ಹುರುಗಡಲೆ ಉಂಡೆ ಪರ್ಫೆಕ್ಟ್ ಆಗಿರೋ ರೀತಿ ಒಳಗನೆ ರೆಡಿಯಾಗುತ್ತೆ. ನೀವು ಲರ್ನರ್ ಆಗಿದ್ರಿ, ಫಸ್ಟ್ ಟೈಮ್ ಮಾಡ್ತಿದ್ರು ಅಂತಂದರೂ ಪರವಾಗಿಲ್ಲ, ನಿಮಗೇನು ಈ ಉಂಡೆ ಹಾಳಾಗುತ್ತೆ ಅನ್ನೋ ಟೆನ್ಷನ್ ಬೇಡ. ಕರೆಕ್ಟಾದ ಒಂದು ಅಳತೆಯಲ್ಲಿ ಬೆಲ್ಲ ಹಾಗೆ ಹಿಟ್ಟನ್ನ ತೊಗೊಂಡು ಈ ರೀತಿ ಮಾಡ್ಕೊಳ್ಬೋದು. ನೋಡಿ, ನಾನು ತೊಗೊಂಡಿರ್ತಕ್ಕಂಥ ಒಂದೂವರೆ ಕಪ್ ಹಿಟ್ಟಲ್ಲಿ ಒಂದು ಏಳರಿಂದ ಎಂಟು ಸಾಫ್ಟ್ ಆಗಿರ್ತಕ್ಕಂಥ ಉಂಡೆಗಳು ರೆಡಿಯಾಗಿತ್ತು. ಈ ರೀತಿ ಪರ್ಫೆಕ್ಟಾಗಿ ನೋಡಿ, ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಕರೆಕ್ಟಾದ ಒಂದು ಅಳತೆಯಲ್ಲಿ ಹಿಟ್ಟನ್ನ ತೊಗೊಂಡ್ರಿ ಅಂತಂದರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಉಂಡೆ ರೆಡಿಯಾಗಿದೆ. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಅಷ್ಟೇ ಸ್ಮೂತ್ ಆಗಿರ್ತಕ್ಕಂಥ ಉಂಡೆ ರೆಡಿಯಾಗಿತ್ತು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಹುರ್ಗಡ್ಲೆ ತಂಬಿಟ್ಟು ಅಥವಾ ಪುಟಾಣಿ ತಂಬಿಟ್ಟು ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.